ನಮಸ್ಕಾರ ಸ್ನೇಹಿತರೆ, ಭಾರತದ ಬೌಲಿಂಗ್ ಬಿಗಿ ದಾಳಿಗೆ ತತ್ತರಿಸಿತು ಲಂಕಾ ಪಡೆ. ಮೊದಲ ಏಕದಿನ ಪಂದ್ಯದಲ್ಲಿ ಶ್ರೀಲಂಕಾ ತಂಡವನ್ನ ಅಲ್ಪ ಮೊತ್ತಕ್ಕೆ ಕಟ್ಟಿ ಹಾಕಿತು Team India. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team India ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಇಂದು ಕೊಲಂಬೋದ ಆರ್ ಪ್ರೇಮದಾಸ ಅಂಗಳದಲ್ಲಿ ಭಾರತ ಮತ್ತು ಶ್ರೀಲಂಕಾ ನಡುವಿನ ಮೊದಲ ಏಕದಿನ ಪಂದ್ಯ ನಡೆಯುತ್ತಿದೆ. ಇದೀಗ ಶ್ರೀಲಂಕಾ ತಂಡವು ತನ್ನ ಮೊದಲ ಇನ್ನಿಂಗ್ಸ್ ಅಂತ್ಯಕ್ಕೆ 230 ರನ್ ಕಲೆ ಹಾಕಿ Team India ಗೆ ಅಲ್ಪ ಗುರಿಯನ್ನ ನೀಡಿದೆ ಸ್ನೇಹಿತರೆ. ಹೌದು, ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಲಂಕಾ ತಂಡದ ನಾಯಕ ಚರಿತ್ ಅಸಲಂಕಾ ಮೊದಲು ಬ್ಯಾಟಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಮೊದಲು ಬೌಲಿಂಗ್ ಮಾಡಲು ಬಂದಿಳಿದ Team India ಗೆ Mohammad Siraj ರವರು ಮೊದಲ ಯಶಸ್ಸು ತಂದುಕೊಟ್ಟರು. ಅವಿಷ್ಕಾ ಫರ್ನಾಂಡೋ 1 ರನ್ ಕಲೆ ಹಾಕಿ ಪೆವಿಲಿಯನ್ ಸೇರಿಕೊಂಡರು ಸ್ನೇಹಿತರೆ. ಇದಾದ ಬಳಿಕ ಜೊತೆಯಾದ ಕುಸಾಲ್ ಮೆಂಡಿಸ್ ಮತ್ತು Pathum Nissanka ತಂಡಕ್ಕೆ 46 ರನ್ಗಳ ಜೊತೆಯಾಟವನ್ನ ನೀಡಿದರು. ಈ ವೇಳೆ ಕುಸಾಲ್ ಮೆಂಡಿಸ್ ರವರು Shivam Dubey ಬೌಲಿಂಗ್ನಲ್ಲಿ ಎಲ್ಬಿ ಬಲೆಗೆ ಸಿಲುಕಿಕೊಂಡು ಪೆವಿಲಿಯನ್ಗೆ ಮರಳಿದರು. ಅದಾದ ಬಳಿಕ ಸದೀರ ಸಮರ ವಿಕ್ರಮ 8 ರನ್ಗಳಿಗೆ ಸುಸ್ತಾಗಿ ಹೊರ ನಡೆದರು ಸ್ನೇಹಿತರೆ. ನಂತರ ಚರಿತ್ ಅಸಲಂಕಾ ಕೇವಲ 14 ರನ್ ಬಾರಿಸಿ Team India ಗೆ ಹೆಚ್ಚು ಹೊತ್ತು ಕಾಟ ನೀಡಲೇ ಇಲ್ಲ. ಅದಾದ ಬಳಿಕ ಜನಿತ್ ಮತ್ತು Pathum Nissanka ಕೊಂಚ ಹೋರಾಟ ನೀಡಿದರು. ಈ ಹಂತದಲ್ಲಿ Pathum Nissanka ಲಂಕಾ ತಂಡದ ಪರ ಉತ್ತಮವಾದ ಆಟವನ್ನು ಆಡುವ ಮೂಲಕ 75 ಎಸೆತಗಳನ್ನು ಎದುರಿಸಿ 9 ಬೌಂಡರಿಗಳ ಸಹಾಯದಿಂದ 56 ರನ್ ಬಾರಿಸಿ ಮಿಂಚಿದರು ಸ್ನೇಹಿತರೆ. ಇದರೊಂದಿಗೆ ಲಂಕಾ ತಂಡದ ಮೊತ್ತವನ್ನು 100ರ ಗಡಿ ದಾಟಿಸಿದರು. ಅದಾದ ಬಳಿಕ Dunith Wellalage ಹಾಗೂ Wanindu Hasaranga Team India ದ ಬೌಲರ್ಗಳನ್ನ ಅಕ್ಷರಶಃ ಚೆಂಡಾಡಿದರು. ಅದರಲ್ಲಿಯೂ Dunith Wellalage 65 ಎಸೆತಗಳನ್ನು ಎದುರಿಸಿ ಬರೋಬ್ಬರಿ 100ರ ಸ್ಟ್ರೈಕ್ ರೇಟ್ನಲ್ಲಿ 7 ಬೌಂಡರಿ ಹಾಗೂ 2 ಸಿಕ್ಸರ್ಗಳೊಂದಿಗೆ ಅಜೇಯ 66 ರನ್ ಬಾರಿಸಿ ಲಂಕಾ ತಂಡದ ಸ್ಕೋರ್ ಅನ್ನ 200ರ ಗಡಿ ದಾಟಿಸಿದರು ಮತ್ತು Wanindu Hasaranga 24 ರನ್ಗಳ ಹೊಡಿಬಡಿ ಇನ್ನಿಂಗ್ಸ್ ಆಡಿದರು ಸ್ನೇಹಿತರೆ. ಇದರೊಂದಿಗೆ ಇದೀಗ ಶ್ರೀಲಂಕಾ ತಂಡವು ಭಾರತ ವಿರುದ್ಧದ ಮೊದಲ ಏಕದಿನ ಪಂದ್ಯದಲ್ಲಿ ನಿಗದಿತ 50 ಓವರ್ಗಳಲ್ಲಿ 8 ವಿಕೆಟ್ ಕಳೆದುಕೊಂಡು 230 ರನ್ ಕಲೆ ಹಾಕಿದೆ ಸ್ನೇಹಿತರೆ. ಇನ್ನು Team India ತಂಡದ ಪರ ಬೌಲಿಂಗ್ನಲ್ಲಿ Arshdeep singh ಮತ್ತು Axar Patel ತಲಾ 2 ವಿಕೆಟ್ ಪಡೆದುಕೊಂಡಿದ್ದಾರೆ. ಇನ್ನುಳಿದಂತೆ Mohammad Siraj, Shivam Dubey, ಕುಲ್ದೀಪ್ ಯಾದವ್ ಹಾಗೂ Washington Sundar ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡಿದ್ದಾರೆ. ಬಂಧುಗಳೇ, ನಿಮಗೆ ಏನನಿಸುತ್ತದೆ? ಲಂಕಾ ನೀಡಿರುವ ಈ ಸುಲಭ ಟಾರ್ಗೆಟ್ ಅನ್ನ Team India ವು ಚೇಸ್ ಮಾಡುತ್ತಾ ಅಥವಾ ಲಂಕಾ ತಂಡ Team India ಗೆ ಶಾಕ್ ನೀಡುತ್ತಾ ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.